ಹಾಯ್, ಹಲೋ, ನಮಸ್ಕಾರ. Welcome to Creating Wonders. ನನ್ನ ಈ ಪ್ರಯತ್ನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೆಯ ಪ್ರಶ್ನೆ, ವಿಟಮಿನ್ ಸಿ ಅತಿಯಾಗಿ ಇರುವ ಹಣ್ಣು ಯಾವುದು? ಕಿತ್ತಳೆ, ಆಪಲ್, ದ್ರಾಕ್ಷಿ, ಅನಾನಸ್. The time starts now. ಸರಿಯಾದ ಉತ್ತರ ಕಿತ್ತಳೆ. ಎರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಆಟ ಯಾವುದು? Cricket, volleyball, hockey, kabaddi. The time starts now. ಸರಿಯಾದ ಉತ್ತರ ಹಾಕಿ. ಮೂರನೆಯ ಪ್ರಶ್ನೆ, ಔಷಧಿ ತಯಾರಿಸಲು ಯಾವ ಪ್ರಾಣಿಯ ಹಾಲನ್ನು ಬಳಸುತ್ತಾರೆ? ಕತ್ತೆ, ಒಂಟೆ, ಸಿಂಹ, ಹುಲಿ. The time starts now. ಸರಿಯಾದ ಉತ್ತರ ಒಂಟೆ. ನಾಲ್ಕನೆಯ ಪ್ರಶ್ನೆ, ನಾಯಿಗೆ ಯಾವ ಬಣ್ಣ ಕಂಡಾಗ ಕೋಪ ಬರುತ್ತದೆ? ಕಪ್ಪು, ನೀಲಿ, ಹಸಿರು, ಕೆಂಪು. The time starts now. ಸರಿಯಾದ ಉತ್ತರ ಕಪ್ಪು. ಐದನೆಯ ಪ್ರಶ್ನೆ, ಮಾನವನ ಹೃದಯವು ನಿಮಿಷಕ್ಕೆ ಸರಾಸರಿ ಎಷ್ಟು ಬಾರಿ ಬಡಿಯುತ್ತದೆ? ನೂರು, ಎಪ್ಪತ್ತೆರಡು, ತೊಂಬತ್ತು, ನೂರ ಇಪ್ಪತ್ತು. The time starts now. ಸರಿಯಾದ ಉತ್ತರ ಎಪ್ಪತ್ತೆರಡು. ಆರನೆಯ ಪ್ರಶ್ನೆ, ಅತಿ ಹೆಚ್ಚು ಗಿಡಗಳನ್ನು ನೆಡುವ ದೇಶ ಯಾವುದು? China, America, Bharat, England. The time starts now. ಸರಿಯಾದ ಉತ್ತರ ಚೀನಾ. ಏಳನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವನ್ನು ಸ್ಪೈಸ್ ಗಾರ್ಡನ್ ಆಫ್ ಇಂಡಿಯಾ ಎಂದು ಕರೆಯುತ್ತಾರೆ? Tamil Nadu, Karnataka, Kerala, Goa. The time starts now.
ಸರಿಯಾದ ಉತ್ತರ ಕೇರಳ. ಏಳನೇ ಪ್ರಶ್ನೆ, ಬಿಳಿ ಕಾಗೆ ಯಾವ ದೇಶದಲ್ಲಿ ಕಂಡುಬರುತ್ತದೆ? America, Thailand, China, Australia. The time starts now. ಸರಿಯಾದ ಉತ್ತರ ಅಮೇರಿಕಾ. ಧನ್ಯವಾದಗಳು.